ಎಲ್ರಿಗೂ ನಮಸ್ಕಾರಗಳು. ನಾನು ಭಾರತೀಯ ಜ್ಯೋತಿಷ ವಿದ್ಯಾ ಕೇಂದ್ರದ ವಾಸುದೇವಮೂರ್ತಿ ಮಾತಾಡ್ತಾ ಇದ್ದೇನೆ. ಈ ದಿನ ನನ್ನ ಎಂಬತ್ತೈದನೇ ಗ್ರಂಥ ಯೋಗಗಳು ಬಿಡುಗಡೆ ಮಾಡ್ತಾ ಇದ್ದೀವಿ. ಇದಕ್ಕೆ ಮುಖ್ಯ ಕಾರಣಕರ್ತರು ನಾನಲ್ಲ, Sapthagiriprakashana ಶ್ರೀನಿವಾಸ್ ಅವರು ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಯಾಕೆಂದರೆ ಜ್ಯೋತಿಷ್ ಶಾಸ್ತ್ರಕ್ಕೆ ಅಪಾರವಾದ ಕೊಡುಗೆಗಳು ನೀಡ್ತಾ ಇದ್ದಾರೆ, ಅಪಾರವಾದ ಗ್ರಂಥಗಳನ್ನ ಮುದ್ರಿಸಿ ಬಿಡುಗಡೆ ಮಾಡ್ತಾ ಇದ್ದಾರೆ. ಅನೇಕ ಜನರು, ಅನೇಕ ಜ್ಯೋತಿಷರು, ಇತರರು ಎಲ್ಲ ಇದನ್ನು ತಗೊಂಡು ಅಭ್ಯಾಸ ಮಾಡ್ತಾ ಇದ್ದಾರೆ. ಇದರಿಂದ ಜ್ಯೋತಿಷಕ್ಕೆ ಅಪಾರವಾದ ಒಂದು ಕೊಡುಗೆ ನೀಡ್ತಾ ಇದ್ದಾರೆ ಶ್ರೀಮಾನ್ ಶ್ರೀನಿವಾಸ್ ಅವರು ಎಂದು ಹೇಳಿದರೆ ತಪ್ಪಾಗಲಾರ್ದು. ಇನ್ನೂ ಅನೇಕ ಗ್ರಂಥಗಳನ್ನ ಬಿಡುಗಡೆ ಮಾಡಲಿ ಅಂತ ನಾನು ಹಾರೈಸ್ತಾ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಜ್ಯೋತಿಷ್ ಶಾಸ್ತ್ರದಲ್ಲಿ ಯೋಗಗಳನ್ನ ನಾವು ನೋಡ್ಬೋದು. ಯೋಗಗಳು ಅಂದರೆ ಏನು? ನಮ್ಮ ಜೀವನದ ಮಟ್ಟವನ್ನು ಮೇಲಕ್ಕೆ ತಗೊಂಡೋಗೋದು. ಅಂದರೆ ನಮ್ಮ ಜಾತಕದಲ್ಲಿ ಅನೇಕ ಯೋಗಗಳಿರ್ತವೆ. ಸುಮಾರು ಸಾವಿರದ ನೂರ ಎಂಬತ್ತು ರಾಜಯೋಗಗಳಿರುತ್ತೆ. ಇತರ ಯೋಗಗಳು ಒಂದು ಲಕ್ಷ ಇಪ್ಪತ್ತೆಂಟು ಸಾವಿರ ಯೋಗಗಳಿವೆ. ರಾಜಯೋಗಗಳು ಪ್ರತಿಯೊಬ್ಬರಿಗೂ ಮೂರು ನಾಲ್ಕು ಇದ್ದೇ ಇರುತ್ತೆ. ಆದರೆ ಎಲ್ಲರೂ ರಾಜರ ಯೋಗ ಆಗಿ ಬದುಕ್ತಾ ಇರೋದು ಬಹಳ ಕಡಿಮೆ. ಯಾಕಂದರೆ rajayoga ಅಂದರೆ ರಾಜ ರೀತಿಯಲ್ಲಿ ಪ್ಲೈನು, ಕಾರು, ಲಕ್ಸುರಿಯಾಗಿ ಜೀವನ ಮಾಡೋದು ಇದೆಲ್ಲ ಇರುತ್ತೆ. ಆದರೆ ಎಷ್ಟು ಜನ ಮಾಡ್ತಾಯಿದ್ದಾರೆ? ಯಾಕೆ ಆ ಥರ ಮಾಡ್ತಾಯಿಲ್ಲ ಅಂದರೆ ಅವರಲ್ಲಿ rajayoga ಇದ್ದರೂ ಸಹ ಅವಯೋಗಗಳು ಅಷ್ಟೇ ಇರ್ತವೆ. ಅವಯೋಗ ಅಂದರೆ ನಾಶ ಆಗೋದು ಯೋಗಗಳು. ಅದರಿಂದ rajayoga ಇದ್ದರೆ ಎಲ್ಲ ಪಡಿತಾರೆ ಅಂತಲ್ಲ, ಆದರೆ ಕೆಲವು ಟೈಮ್ನಲ್ಲಿ ಬಾಲ್ಯದಲ್ಲಿ ಪಡಿಬೋದು, ಯೌವನದಲ್ಲಿ ಪಡಿಬೋದು, ತದನಂತರ ಆಯುಸ್ಸು ಅರ್ಧ ಕಳೆದ ನಂತರ ಪಡಿಬೋದು. ಅದನ್ನು ನಾವು ನವಾಂಶ ಜಾತಕದಿಂದ ನೋಡಿದ್ರೆ ಗೊತ್ತಾಗುತ್ತೆ. ನೀವೇ ನೋಡ್ತಾ ಇರ್ತೀರ, ಕೆಲವರು ಅರ್ಧ ಏಜ್ ಆದಮೇಲೆ ಬಹಳ ಎತ್ತರಕ್ಕೆ ಬೆಳೆದಿರ್ತಾರೆ, ಹಣಕಾಸಿನಲ್ಲಿ, ಸುಖದಲ್ಲಿ, ಲಕ್ಸುರಿ ವೈಭವದಲ್ಲಿ ಬೆಳೆದಿರ್ತಾರೆ. ಯಾಕೆಂದರೆ ಅದಕ್ಕೆ ಮೊದಲು ಅವರು ಬಡತನದಲ್ಲೇ ಬೆಂದಿರ್ತಾರೆ. ಯಾಕೆ ಆ ಥರ ಅಂದಾಗ ಅವ್ರ ಜಾತಕದಲ್ಲಿ ನವಾಂಶದಲ್ಲಿಯೂ ಸಹ ಯೋಗಗಳನ್ನ ನೋಡಬೇಕು ಅಂತ ನಾನು ಇತ್ತೀಚೆಗೆ ಸಂಶೋಧನೆಗಳಿಂದ ನೋಡಿಕೊಂಡೆ. ಆದ್ದರಿಂದ ಯೋಗಗಳಲ್ಲಿ ಸುಮಾರು ನಾಲ್ಕು ವಿಧವಾದ ಯೋಗಗಳಿವೆ. ಒಂದು ಜ್ಞಾನಯೋಗ, rajayoga, ಅರಿಷ್ಟ ಯೋಗ ಮತ್ತು ಧನಯೋಗಗಳು ಅಂತ ನಾವು ನಾಲ್ಕು ರೀತಿಯಲ್ಲಿ ವಿಭಾಗಿಸ್ಬೋದು. ಅದಲ್ಲದೆ ಏಳು ವಿಧದಲ್ಲಿ ಯೋಗಗಳು ನಾವು ನೋಡಬೇಕಾಗುತ್ತೆ. ಏಳು ವಿಧದಲ್ಲಿ ಯೋಗ ಉಂಟಾಗುತ್ತೆ. ಅಂದರೆ ಜಾತಕದಲ್ಲಿ ಲಗ್ನದಿಂದ, ಚಂದ್ರನಿಂದ, ಸೂರ್ಯನಿಂದ ಕೇಂದ್ರದಲ್ಲಿ ಬಲಾಢ್ಯ ಗ್ರಹಗಳಿದ್ದಾಗ ಯೋಗಗಳು ಉಂಟಾಗುತ್ತೆ. ಅದಲ್ಲದೆ ಕೆಲವು ರಾಶಿಗಳಲ್ಲಿದ್ದಾಗಲೂ ಬಲಾಢ್ಯವಾಗಿ ಇದ್ದಾಗ ಯೋಗಗಳು ಉಂಟಾಗುತ್ತೆ. ಇದರಿಂದ ನಾವು ಜೀವನ ಮಟ್ಟವನ್ನು ಮೇಲಕ್ಕೆ ಹೇಳ್ಬೋದು, ಮೇಲಕ್ಕೆ ಬರ್ಬೋದು ಅಂತ ನಾವು ಹೇಳ್ಬೋದು. ಅದೇ ರೀತಿ ಎಷ್ಟು ಯೋಗಗಳಿವೆ ಅಂದರೆ ಅದರಲ್ಲಿ ಬಹಳ ಮುಖ್ಯವಾದ ಯೋಗಗಳು, ಅದರಲ್ಲಿ ಬಹಳ ಮುಖ್ಯವಾದ ಗಜಕೇಸರಿ ಯೋಗ, ಮಹಾಭಾಗ್ಯ ಯೋಗ, rajayoga, ಆಮೇಲೆ ಕರ್ತರಿ ಯೋಗ, ಪಂಚಮಹಾಪುರುಷ ಯೋಗ, ದ್ವಾದ ಇದು kalasarpayoga ನೂ ಬಹಳ ಅದ್ಭುತವಾಗಿದೆ. ಅದಲ್ಲದೆ ಇಂದು ಲಗ್ನ ಯೋಗ, ಅದೃಷ್ಟ ದುರಾದೃಷ್ಟ ಯೋಗ, ಶ್ರೀಮಂತ ಯೋಗ, ಮಹಾರಾಜ ಯೋಗ, ಅಖಂಡ ಮಹಾ ಅಖಂಡ rajayoga, ದಾರಿದ್ರ್ಯ, ಧನ ಧನ ಮತ್ತು ಭೂಮಾಲೀಕ ಯೋಗಗಳನ್ನು ಸಹ ನಾವು ಹೆಚ್ಚಾಗಿ ನೋಡ್ಬೋದು. ಇದರಿಂದ ಈ ಗ್ರಂಥನ ನೀವು ಅಧ್ಯಯನ ಮಾಡಿ ತಿಳ್ಕೊಂಡಾಗ ಹೆಚ್ಚಿನ ವಿವರಣೆ ದೊರೆಯುವ.